ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಆರೋಪದಡಿ ಏನು ಇಲ್ಲಿ ಚಿತ್ರದುರ್ಗದ ಏನು ರಾಘವೇಂದ್ರ ಏನಿದ್ದಾರೆ, ಚಿತ್ರ ಜಿಲ್ಲಾ darshan ಸಂಘದ ಅಭಿಮ ಅಧ್ಯಕ್ಷ ರಾಜ ಇಲ್ಲಿ ಏನು ಜಿಲ್ಲಾಧ್ಯಕ್ಷ ಏನಿದ್ದಾನೆ, ಆತನ ಸಹಚರನಾಗಿ ಏನು ಅನು ಅಂತ ಹೇಳಿ ಏನು ಈ ಚಿತ್ರದುರ್ಗದ ಮೂಲದ ಆಟೋ ಡ್ರೈವರ್ ಒಬ್ಬರು ಇದ್ದರು. ಏನು ಆಟೋದಲ್ಲಿ ಆತನೇ ಕರ್ಕೊಂಡು ಹೋಗಿದ್ದು ಅಂತೇಳಿ ಈಗ ಅಲ್ಲಾಗಲೇ ಹೇಳಲಾಗ್ತಿದೆ. ಈಗ ಸದ್ಯ ನಾವು ಅವ್ರ ಮನೆ ಹತ್ರ ಇದ್ದೀವಿ. ಏನು ಅವ್ರ ತಾಯಿ ಕಣ್ಣೀರು ಹಾಕ್ತಾರೆ, ಕಳೆದ ಒಂದು ವಾರ ಆಯಿತು ನಮ್ಮ ಮಗ ಬಂದಿಲ್ಲ, ಇದೆಲ್ಲ ಏನಾಗಿದೆ ಏನು ಅನ್ನೋದ್ರ ಬಗ್ಗೆ ಅವ್ರಿಗೆ ಮಾಹಿತಿನೇ ಇಲ್ಲ. ಹೀಗಾಗಿ ಸದ್ಯ ಅವ್ರ ತಾಯಿ ನಮ್ಮ ಜೊತೆ ಇದ್ದಾರೆ, ಅನು ಅವ್ರ ತಾಯಿ, ಅವ್ರನ್ನೇ ಮಾತಾಡ್ಸೋಣ. ಅಮ್ಮ, ನಿಮಗೆ ಅನು ಅವರು ಏನಾದರೂ ಹೇಳಿ ಹೋಗಿದ್ರಾ? ಏನು ಎಲ್ಲಿ ಹೋಗಿದ್ದಾರೆ?
ಏನು ಹೇಳೋಗಿಲ್ಲ ಸರ್, ನನಗೆ ಏನೂ ಗೊತ್ತಿಲ್ಲ ಸರ್, ನನಗೆ ಏನೇನು ಹೇಳೋಗಿಲ್ಲ. ಹಿಂಗೆ ಹೋಗ್ತು ನಮ್ಮ ದೇವ್ರಿಗೆ ಅಂತ ಅಷ್ಟೇ ಸರ್ ಹೇಳಿ ಹೋಗಿರೋದು ನನ್ನ ಮಗ. ಏನು ಕಾಣಲಿದ್ದು ಏನು ಹೇಳೋಣ ಸರ್ ನಾನು?
ಈಗ ಅದು ಒಂದು ಕೊಲೆ ಆಗಿದೆ, ಅದರಲ್ಲಿ ಏನೋ ಭಾಗಿಯಾಗಿದ್ದಾರೆ ಅಂತ ಹೇಳ್ತಾರೆ.
ಇಲ್ಲ ಸರ್, ಅದ್ರಾಗ ಏನೂ ಆಗಿಲ್ಲ ಬಿಡು ಸರ್. ನಮಗೆ ನಮ್ಮ ಮಗನೇ ಅದು ಯಾರು ಮಾಡಿದ್ದಾರೆ ಅನ್ನೋದು ಗೊತ್ತಿಲ್ಲ ಸರ್ ನನಗೆ. ಏನು ಮಾಡೋಕ್ಕೂ ನಾವು
ಅಲ್ಲ, ನಿಮಗೇನಾರು ಹೇಳಿ ಹೋಗಿದ್ರಾ ಎಲ್ಲಿ ಹೋಗ್ತೀನಿ?
ಏನು ಹೇಳಿಲ್ಲ ಸರ್, ಏನು ಹೇಳಿಲ್ಲ. ನನ್ನ ಮಕ್ಕಳನಿಗೆ ಏನು ಹೇಳೋಗಿಲ್ಲ.
ಹಾಂ, ಅಲ್ಲ, ಮತ್ತು ಈಗ ಈಗ ರಘು ಮತ್ತು ಅವ್ರಿಗೇನಾದ್ರು ಸಂಬಂಧ ಇತ್ತ ಅಥವಾ ಏನು ಸ್ನೇಹಿತರಿದ್ರ ಅವರು?
ಗೊತ್ತಿಲ್ಲ ಸರ್ ನನಗೆ, ಗೊತ್ತಿಲ್ಲದ್ದು ಏನು ಹೇಳೋಣ. ನನ್ನ ಮಗ ಹಂಗೆ ಯಾರನ್ನೂ ಕರ್ಕೊಂಡು ಬರ್ತಿದ್ದಿಲ್ಲ ಅವನು. ಮೋಸ ಮಾಡಿದಾರೆ ಸರ್, ಇದು ಮೋಸ, ನನ್ನ ಮಕ್ಳಿಗೆ ಮೋಸ ಮಾಡಿದ್ರು ಸರ್. ಏನೂ ಗೊತ್ತಿಲ್ಲ, ಅಕ್ಕಪಕ್ಕದವ್ರನ್ನಾರು ಕೇಳ್ರಿ ಸರ್.
ಈಗ ಅವರು ಏನು ಕೆಲಸ ಮಾಡ್ತಿದ್ರು ನಿಮ್ಮ ಮಗ ರಘು ಅವರು? ಏನು ಕೆಲಸ?
ಅವನು ನಮ್ಮನು ಅದೇ ಆಟೋ ಬಂಕಿಗೆ ಹೋಗಿದ್ದ, ಅದು ಬಿಟ್ಟು ಲೋನಿನ ಮೇಲೆ ಆಟೋ ತಗೊಂಡು ಆಟೋ ಹೊಡಿತಿದ್ದ. ಮನೆ ಜೀವನ ಅವನೇ ನಡೆಸ್ತಿದ್ದ ಸರ್.
ಕಷ್ಟ
ಕಷ್ಟ ಸರ್, ನೀವೇ ನೋಡಿರಿ ಸ್ವಲ್ಪ. ಇಲ್ಲಿ ಏನು ಗೊತ್ತಿಲ್ಲದ ಏನು ಹೇಳಲ್ಲ ಸರ್, ಹೇಳು ಹೇಳು ಅಂದರು.
ನಿಮಗೇನು ಕೊನೆದ ಫೋನಿಗೀನ್ ಏನಾದರೂ ಮಾಡಿದ್ರ ಅವರು ಏನಂತ?
ಅಲ್ಲಿ ಏನು ಮಾಡಿಲ್ಲ ಸರ್. ಫೋನ್ ಮಾಡಿದ್ರೆ ನಾನು ಹೇಳ್ತಿದ್ದಿಲ್ಲ.
ಹಾಂ
ಏನೂ ಗೊತ್ತಿಲ್ಲ ಸರ್, ನೀವೇ ಏನಾರ ಮಾಡ್ರಿ ಸರ್. ನಾನು ನನ್ನ ಮಗ ತ ಬರೋದಕ್ಕೆ ಇರ್ತದೆ ಸರ್, ಆಯ್ತದೆ
ಅಮ್ಮ, ಈಗ ಅವರು ದೊಡ್ಡ ನಟ darshan ಅಂತೇಳಿ ಅಂಥವ್ರ ಜೊತೆಗೇನೋ ಹೋಗಿದ್ರು ಅಂತ
ಗೊತ್ತಿಲ್ಲ ಸರ್. ಯಾರ ಜೊತೆಗೆ ಹೋದ್ಲಿ ಯಾರ ಜೊತೆ ಬಿಟ್ಟಿಲ್ಲ, ನಾನು ಏನು ಗೊತ್ತಿಲ್ಲ ಸರ್. ನನ್ನ ಮಗ ಬರೋದಕ್ಕೆ ಇರ್ತದೆ ಸರ್, ಗೊತ್ತಿಲ್ಲ ಸರ್ ನನಗೆ. ಅದೆಲ್ಲ ಐತಿದ್ಲ ರೀ.
ಏನು ಇದಿಷ್ಟು ಆರೋಪಿ ಅನು ಏನಿದ್ದಾರೆ ಅವರ ಒಂದು ತಾಯಿ ಹೇಳೋದು. ಯಾಕಂದರೆ ನಮ್ಗೆ ಇದ್ರ ಬಗ್ಗೆ ಏನು ಗೊತ್ತಿಲ್ಲ, ನಾವು ಅವನು ದುಡ್ಕೊಂಡು ತಿಂತ ಇದ್ದ, ಹೀಗಾಗಿ ಅವನ್ನ ಕರ್ಕೊಂಡು ಹೋಗಿದ್ದಾರೆ ಅಂತ ಹೇಳ್ತಾರೆ. ಇಲ್ಲಿ ಆತನ ಅನು ಅನು ಅವರ ಸ್ನೇಹಿತರಿದ್ದಾರೆ, ಇಲ್ಲಿ ಅವ್ರನ್ನೂ ಮಾತಾಡ್ಸುವಂಥ ಪ್ರಯತ್ನ ಮಾಡೋಣ. ಯಾಕಂದರೆ ಅವನು ಆಟ ಓಡಿಸ್ಕೊಂಡು ಇದ್ದ, ಯಾವುದೇ ತಂಟೆ ತಕರಾರಿಗೆ ಹೋಗ್ತಾ ಇರಲಿಲ್ಲ ಅಂತ ಹೇಳ್ತಾರೆ. ಇಲ್ಲಿ ಅವ್ರ ಸ್ನೇಹಿತರಿದ್ದಾರೆ. ಸರ್, ಅನು ಹೇಗಿದ್ದ ನಿಮ್ಮ ಜೊತೆ, ಏನಿದೆ?
ಸರ್ ಅವರು ತುಂಬ ಆತ್ಮೀಯ ಸರ್, ನಮ್ಮ ಫ್ರೆಂಡ್ ಅವರು. ಅವ್ರು ಆ ಥರ ಏನು ಮಾಡ್ದೋರಲ್ಲ. ನಾವು ನೈಟು ದಿನ ಬೆಳಿಗ್ಗೆ ಆದರೆ ಸಿಗೋರು, ದಿನ ಅವ್ರನ್ನ ಸಾಯಂಕಾಲ ಆದರೆ ನೋಡೋರು. ಮನೆ ಏರಿಯಾದಾಗ ಇರೋರು, ಯಾವಾಗ ಬೇಕಿದ್ರು ಸಿಗ್ತಾನೆ ಇರ್ತೀವಿ ಸರ್. ಅವ್ರು ತುಂಬ ಒಳ್ಳೆಯವ್ನು ಸರ್ ಅವನು. ಆಟ ಬಾಡಿಗೆ ಕರೆದ್ರು ನೀವು ಕರೆದ್ರು ನಾವು ಬರಲೇಬೇಕು ಸರ್. ನಾವು ಕರೆದ್ರು ಇವಾಗ ಬೇರೆ ಯಾರನ್ನ ಫೋನ್ ಮಾಡಿ ಹಿಂಗೆ ಹೋಗೋಣ ಅಂತಂದರೂ ಹೋಗಲೇಬೇಕು ಸರ್. ನಾವು ಆ ಥರ ಆಟೋ ಡ್ರೈವರ್ಸ್ಗಳ್ನ ಈ ಥರ ದುರುಪಯೋಗ ಪಡಿಸ್ಕೊಳೋದು ತುಂಬ ತಪ್ಪು ಸರ್.
ಈಗ ಆತ ಒಂದು ಕೊಲೆ ಕೇಸಲ್ಲಿ ಆರೋಪಿಯಾಗಿದ್ದಾನೆ.
ಈಗ ಆತನ ಇಲ್ಲಿ ಏನು ರಘು ಅಂತ ಏನಿದ್ದಾರೆ darshan ಸಂಘದ ಅಧ್ಯಕ್ಷರು, ಅವರೆಲ್ಲ ಸ್ನೇಹಿತರ ಹೆಂಗೆ ಆತ ಕರ್ಕೊಂಡು ಹೋಗಿದ್ರು?
ಸರ್? ಆತ ಸ್ನೇಹಿತರೇನು ಅಲ್ಲ ಸರ್. ಏನಂತಂದರೆ ಯಾರೇ ಆಗಿರಿ ನಾವು ಆಟೋ ಡ್ರೈವರ್ಸ್ ಅನ್ನೋದರಿಂದ ಅವರು ಬಾಡಿಗೆ ಬಂದಿರ್ಬೋದು ಅಷ್ಟೇ ವಿನಃ, ಆದರೆ ಅವರು ಸ್ನೇಹಿತರಲ್ಲ ಸರ್. ಅವರು ಅವ್ರು ಇದೇ ಊರವ್ರು కాబట్టి ಅವ್ರು ಯಾರು ನಮಗೆ ಸ್ನೇಹಿತರಲ್ಲ ಸರ್. ನಾವು ಆಟೋ ಡ್ರೈವರ್ಸ್ಗಳು ಎಲ್ಲರಿಗೂ ಅಣ್ಣ ಅಪ್ಪ ಅನ್ಕೊಂಡಿರೋರೆ ಸರ್. ಯಾಕಂದ್ರೆ ಕೈ ಎತ್ತಿದ್ರೆ ದುನಿಯಾನೇ ನಮ್ಮದು ಸರ್, ಹಂಗಿರೋರು ನಾವು. ಆದರೆ ಅವರೆಲ್ಲರೂ ಆ ವಿಶ್ವಾಸನ ದುರುಪಯೋಗ ಪಡಿಸ್ಕೊಂಡು ತಪ್ಪು ಸರ್. ಅದು ನಮ್ಮ ಹುಡುಗ ಒಳ್ಳೆ ಹುಡುಗ ಸರ್. ಅಂದರೆ ಯಾರು ತಪ್ಪು ಮಾಡೋನಲ್ಲ ಅವನು, ಕೆಟ್ಟವನಲ್ಲ. ಯಾಕಂದರೆ ಬಡವ್ರ ಮನೆ ಹುಡುಗ. ನಾವು ಬಡವರೇ ಸರ್, ಇದ್ದಂಥರಲ್ಲ. ಮೆಟ್ಲು ಮನೆ ಇರೋರಿಗೆ ಎಲ್ಲ ಬಿಟ್ಟು ಬಿಡ್ತಾರೆ, ನೆಲದಾಗಿರೋ ಮನೆಗಳು ಜಲ್ದಿ ಕಾಣಿಸ್ತತ್ತವ ಈಗ ಅಷ್ಟೇ ಸರ್.
ಏನು ಇದಿಷ್ಟು ಇಲ್ಲಿ ಏನು ಆತ ಅನು ಅವರ ತಾಯಿ ಮತ್ತು ಆಗ ಆತನ ಸ್ನೇಹಿತರ ಒಂದು ಮಾತು. ಯಾಕಂದರೆ ಇದಕ್ಕೂ ಅದಕ್ಕೂ ಯಾವುದೇ ಸಂಬಂಧ ಇಲ್ಲ. ಈತ ಅಮಾಯಕ, ಏನೋ ದುಡ್ಕೊಂಡು ತಿನ್ನುವಂಥವನು, ಇಂಥವ್ರನ್ನ ಕರ್ಕೊಂಡೋಗಿ ಬಲಿಪಶು ಮಾಡಿದ್ದಾರೆ. ಇಲ್ಲಿ ಆಟೋದವ್ರು ಯಾರು ಕರೆದ್ರು ಹೋಗ್ತಾರೆ ಅಂತ ಸಂದರ್ಭ ಸಂದರ್ಭದಲ್ಲಿ ಹೋಗಿರ್ಬೋದು ಅಷ್ಟೇ, ಆದರೆ ಈ ಕೇಸ್ಗೂ ಅದಕ್ಕೂ ಸಂಬಂಧ ಇಲ್ಲ ಅಂತ ಇಲ್ಲಿ ಸ್ಥಳೀಯರು ಮತ್ತು ಅನು ಅವರ ತಾಯಿ ಹೇಳ್ತಿರುವಂಥದ್ದು. Sanjay, news eighteen, Chitradurga.